ಸ್ನೇಹಿತರೆ, ಈ ಜಗತ್ತೇ ಒಂದು ವಿಸ್ಮಯ. ಇಲ್ಲಿ ಲೆಕ್ಕಕ್ಕೆ ಸಿಗದಷ್ಟು ಪ್ರಾಣಿ ಪ್ರಭೇದಗಳಿವೆ. ಅದರಲ್ಲಿ ಕೆಲವು ನಮ್ಮ ಪಕ್ಕದಲ್ಲೇ ಇದ್ರೂ ಕಾಣಿಸಲ್ಲ. ಅಂತಹ ಕೆಲವು ಪ್ರಾಣಿಗಳ ಬಗ್ಗೆ ಒಂದು ಪುಟ್ಟ ವಿಡಿಯೋವನ್ನ ಮಾಡಿದ್ದೇವೆ. ಲೀಫ್ ಗೆಕ್ಕೋ. ಈ ಪ್ರಾಣಿಗಳು ಸುಮಾರು ಆರು ಇಂಚುಗಳಷ್ಟು ಉದ್ದವಿದ್ದು ನೋಡಲು ತೇಟ್ ಎಲೆಯಂತೆ ಕಾಣಿಸುತ್ತವೆ. ಕೆಲವು ಲೀಫ್ ಗೆಕ್ಕೋಗಳು ಕೆಂಪಾಗಿರ್ತವೆ ಅಥವಾ ಅವು ವಾಸಿಸುತ್ತಿರುವ ಮರದ ರೆಂಬೆಗೆ ಅನುಗುಣವಾದ ಬಣ್ಣವನ್ನ ಹೊಂದಿರ್ತವೆ. ಇದರಿಂದ ಅವುಗಳನ್ನ ಕಂಡುಹಿಡಿಯುವುದು ಬಹಳನೇ ಕಷ್ಟ. ಇವುಗಳ ಕಣ್ಣುಗಳಿಗೆ ರೆಪ್ಪೆಗಿಲ್ಲ, ಅದಕ್ಕಾಗಿ ಅವು ತಮ್ಮ ಕಣ್ಣಿಗೆ ಧೂಳು ಬಿದ್ದರೆ ನಾಲಿಗೆಯಿಂದ ನೆಕ್ಕಿ ಸ್ವಚ್ಛಗೊಳಿಸಿಕೊಳ್ತವೆ. Wrap around spider. ಈ ರೀತಿಯ ಜೇಡಗಳು ಆಸ್ಟ್ರೇಲಿಯಾದಲ್ಲಿ ಹೆಚ್ಚಾಗಿ ಕಾಣಸಿಗ್ತವೆ. ಮರಗಳಿಗೂ ಇವಕ್ಕೂ ವ್ಯತ್ಯಾಸವೇ ಇಲ್ಲವೇನೋ ಅನ್ನೋ ಅಷ್ಟು ಹೋಲಿಕೆ ಇರುತ್ತೆ. ಇವು ಮರದ ರೆಂಬೆಗಳಿಗೆ ಅಂಟಿಕೊಂಡಿರುತ್ತವೆ. ಗೊತ್ತಿಲ್ಲದೆ ಮರವನ್ನ ಮುಟ್ಟಿದಾಗ ಇವೇನಾದ್ರೂ ಕಚ್ಚಿದ್ರೆ ಏನ್ ಮಾಡೋದು? ಆದ್ರೆ ಇವುಗಳ ವಿಷವು ಮನುಷ್ಯನಿಗೆ ಅಷ್ಟೊಂದು ಅಪಾಯಕಾರಿ ಏನಲ್ಲ. ಬಫ್ ಟಿಪ್ ಮೋತ್. ಇದೊಂದು ಕೀಟಗಳ ಜಾತಿಗೆ ಸೇರಿದ ಪ್ರಾಣಿ. ಇದು ನೋಡಲು ತೇಟ್ ಮರದ ತುಂಡಿನಂತೆ ಕಾಣಿಸುತ್ತೆ. ಈ ಪ್ರಾಣಿಗಳು ಈ ರೀತಿ ಇರೋದ್ರಿಂದಾನೇ ಇವುಗಳನ್ನ ಬೇರೆ ಪ್ರಾಣಿಗಳು ಭಕ್ಷಿಸುವುದು ಕಷ್ಟ. ಇವು ಸೈಬೇರಿಯಾ ದೇಶದಲ್ಲಿ ಕಾಣಸಿಗುತ್ತವೆ. ಪಿಗ್ಮಿ ಸೀಹಾರ್ಸ್. ಇವು ಮೀನಿನ ಜಾತಿಗೆ ಸೇರಿದ ಪ್ರಾಣಿಗಳು. ಸಮುದ್ರದ ಆಳದಲ್ಲಿ ವಾಸಿಸುತ್ತವೆ. ಸಮುದ್ರದಲ್ಲಿ ಬೆಳೆಯುವ ಗಿಡಗಳಂತೆ ಇವು ಇರುತ್ತವೆ. ಆದ್ದರಿಂದ ಇವುಗಳನ್ನ ಗುರುತಿಸುವುದು ಬಹಳನೇ ಕಷ್ಟ. ಗ್ರೇ ಟ್ರೀ ಫ್ರಾಗ್. ಈ ರೀತಿಯ ಕಪ್ಪೆಗಳು ಕೆನಡಾ ದೇಶದಲ್ಲಿ ಕಾಣಸಿಗುತ್ತವೆ. ಇವು ಅಷ್ಟೇ ನೋಡಲು ತೇಟ್ ಮರದಂತೆ ಇರ್ತವೆ. ಗಂಡು ಕಪ್ಪೆಗಳ ಕುತ್ತಿಗೆ ದಪ್ಪದಾಗಿ ಊದಿಕೊಂಡಿರುತ್ತದೆ. ಇವುಗಳು ಕೂಡ ಊಸರವಳ್ಳಿಯಂತೆ ತಮಗೆ ಬೇಕಾದಂತೆ ಬಣ್ಣವನ್ನ ಬದಲಿಸಿಕೊಳ್ಳುವ ಶಕ್ತಿಯನ್ನ ಹೊಂದಿರ್ತವೆ. ಇದಿಷ್ಟು ಕೆಲವು ವಿಶಿಷ್ಟ ಪ್ರಾಣಿಗಳ ಬಗ್ಗೆ ಮಾಹಿತಿ. ಇದೇ ತರಹದ ಮತ್ತಷ್ಟು ವಿಡಿಯೋಗಳಿಗಾಗಿ ನಮ್ಮ ಚಾನೆಲ್ಗೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.